ಕೃಷ್ಣವಾಣಿ ಪಿಕ್ಚರ್ಸ್ ಲಾಂಛನದಲ್ಲಿ ತಯಾರಾಗಿರುವಂತಹ ನಡುಬೈಲು ಜಗದೀಶ್ ಅಮೀನ್ ನಿರ್ಮಾಣದಲ್ಲಿ, ನಿತಿನ್ ರೈ ಕುಕ್ಕುವಲ್ಲಿ ಸುಳಿಯಾಲ್ ನಿರ್ದೇಶನದಲ್ಲಿ ತಯಾರಾಗಿರುವಂತಹ ಧರ್ಮಚಾವಡಿ ತುಳು ಚಿತ್ರ ಜುಲೈ 11ರಂದು ಕರಾವಳಿಯಾದ್ಯಂತ ತೆರೆ ಕಾಣಲಿದೆ. ಪುತ್ತೂರಿನಲ್ಲಿ ಜಿಎಲ್1 ಮಾಲ್ನಲ್ಲಿರುವ ಭಾರತ್ ಸಿನಿಮಾಸ್ನಲ್ಲಿ ಚಿತ್ರ ಪ್ರದರ್ಶನಗೊಳ್ಳಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರ ನಿರ್ದೇಶಕ ನಿತಿನ್ ರೈ ಕುಕ್ಕುವಲ್ಲಿ ಮಾತನಾಡಿ, ತುಳು ಸಿನಿಮಾ ರಂಗದಲ್ಲಿ ನಾವು ಪ್ರಥಮವಾಗಿ ಧರ್ಮದೈವ ಚಿತ್ರ ಮಾಡಿದ್ವು. ಅದು ಬಹಳ ಯಶಸ್ವಿಯಾಗಿ ಮೂಡಿಬಂದಿತ್ತು. ಪ್ರೇಕ್ಷಕರಿಂದಲೂ ಬಹಳ ಪ್ರೋತ್ಸಾಹ ಸಿಕ್ಕಿತ್ತು. ಇದೀಗ ಧರ್ಮಚಾವಡಿ ಸಿನಿಮಾ ಅದ್ಭುತ ಅನುಭವವನ್ನ ನೀಡಲಿದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಎಲ್ಲಾ ಥಿಯೇಟರ್ಗಳಲ್ಲಿ ಸಿನಿಮಾ ಬಿಡುಗಡೆಗೊಳ್ಳಲಿದೆ. ಮಲಯಾಳ ಮತ್ತು ತುಳು ಮಣ್ಣಿನ ಪರಿಮಳವನ್ನ ಹೊಂದಿರುವ ಈ ಚಿತ್ರ ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟುಹಾಕಿದೆ ಎಂದರು. ಇದು ನನ್ನ ಎರಡನೇ ಚಿತ್ರ. ಚಿತ್ರದ ಟೀಸರ್ ಪ್ರೇಕ್ಷಕರ ಮೆಚ್ಚುಗೆಯನ್ನ ಗಳಿಸಿದೆ. ಮುಂಬೈಯಲ್ಲಿ ಸಿನಿಮಾದ ಪ್ರೀಮಿಯರ್ ಶೋ ವೀಕ್ಷಿಸಿದ ಪ್ರೇಕ್ಷಕರು ಸಿನಿಮಾವನ್ನ ಶ್ಲಾಘಿಸಿದ್ದಾರೆ. ಸಾಕಷ್ಟು ಜನರು ಇದು ಧರ್ಮದೈವದ ಮುಂದುವರಿದ ಭಾಗ ಎಂದು ಭಾವಿಸಿದ್ರು. ಆದರೆ ಟೀಸರ್ ಬೇರೆಯೇ ರೀತಿಯಲ್ಲಿದ್ದು ಬಹಳಷ್ಟು ಕುತೂಹಲವನ್ನ ಹುಟ್ಟುಹಾಕಿದೆ. ಮುಂಬೈ ಮತ್ತು ಪುತ್ತೂರಿನಲ್ಲಿ ನಡೆದ ಪ್ರೀಮಿಯರ್ ನೋಡಿದ ಜನ ಬಹಳಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ ಎಂದರು. ಚಿತ್ರವನ್ನ ಜಗದೀಶ್ ಅಮೀನ್ ನಡುಬೈಲು ಅವರು ನಿರ್ಮಾಣ ಮಾಡಿದ್ದು, ಪ್ರಸಾದ್ ಕೆ ಶೆಟ್ಟಿ ಸಂಗೀತವನ್ನ ನೀಡಿದ್ದಾರೆ. ಶ್ರೀನಾಥ್ ಪಾವರ್ ಸಂಕಲನ, ಅರುಣ್ ರೈ ಪುತ್ತೂರು ಛಾಯಾಗ್ರಹಣ ಮಾಡಿದ್ದಾರೆ. ರಜಾಕ್ ಪುತ್ತೂರು ಚಿತ್ರಕಥೆ ಬರೆದಿದ್ದು, ಚಿತ್ರದಲ್ಲಿ ರಮೇಶ್ ರೈ ಕುಕ್ಕುವಲ್ಲಿ ಮುಖ್ಯ ಭೂಮಿಕೆಯಲ್ಲಿದ್ದು, ರವಿ ಸ್ನೇಹಿತ, ಚೇತನ್ ರೈ ಮಾನಿ, ಸುರೇಶ್ ರೈ, ಪ್ರಕಾಶ್ ಧರ್ಮನಗರ, ದೀಪಕ್ ರೈ ಪಾನಾಜೆ, ಸುಂದರ್ ರೈ ಮಂದಾರ, ರಂಜನ್ ಬೋಲೂರು ಸಹಿತ ಹಲವು ಕಲಾವಿದರು ಅಭಿನಯಿಸಿದ್ದಾರೆ. ಪ್ರಸಾದ್ ಕೆ ಶೆಟ್ಟಿ ಸಂಗೀತವನ್ನು ನೀಡಿದ್ದು, ಶ್ರೀನಾಥ್ ಪಾವರ ಸಂಕಲನ, ಅರುಣ್ ರೈ ಪುತ್ತೂರು ಛಾಯಾಗ್ರಹಣ ಚಿತ್ರಕ್ಕಿದ್ದು, ರಜಾಕ್ ಪುತ್ತೂರು ಚಿತ್ರಕಥೆ ಬರೆದಿದ್ದಾರೆ ಎಂದರು. ಚಿತ್ರದ ಪಾತ್ರದಲ್ಲಿ ಧರ್ಮದೈವದ ಚಿತ್ರದ ಕಲಾವಿದರು ಕೂಡ ಇದ್ದು, 80%ರಷ್ಟು ಹೊಸ ಕಲಾವಿದರು ಈ ಚಿತ್ರದಲ್ಲಿ ಪಾತ್ರ ಮಾಡಿದ್ದಾರೆ. ಅದರಲ್ಲೂ ಪುತ್ತೂರು ದರ್ಬೆಯ ಧನ್ಯ ಪೂಜಾರಿ ಮತ್ತು ಪ್ರಗತಿಯಲ್ಲಿ ಉದ್ಯೋಗದಲ್ಲಿರುವ ನಿಶ್ಚಿತ ಪಾತ್ರ ನೀಡಿದ್ದಾರೆ ಎಂದು ನಿತಿನ್ ರೈ ಕುಕ್ಕುವಲ್ಲಿ ತಿಳಿಸಿದರು. ಊರಿನ ಪರಿಸರದ ಹೊಸ ಮುಖದ ಕಲಾವಿದರಿಗೆ ಪಾತ್ರ ನೀಡಿದ್ದೇವೆ. ಈಶ್ವಮಂಗಲದ ದೇಲಂಪಾಡಿ, ಕರ್ನೂರು, ನೀಲೇಶ್ವರ ಮತ್ತು ಲೋಕಲ್ನಲ್ಲಿ ಚಿತ್ರೀಕರಣ ಮಾಡಿದ್ದೇವೆ. ಸುಮಾರು 28 ದಿನದಲ್ಲಿ ಚಿತ್ರ ಪೂರ್ಣಗೊಂಡಿದೆ. ಯಕ್ಷಗಾನದ ಭಾಗವತ ಸತೀಶ್ ಪಟ್ಲ ಅವರ ಧ್ವನಿಯ ಸಂಗೀತ ಬಹಳಷ್ಟು ಪ್ರೇಕ್ಷಕರಿಗೆ ಮುದ ನೀಡಲಿದೆ ಎಂದು ನಿತಿನ್ ರೈ ಕುಕ್ಕಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರದ ಕಲಾವಿದರಾದ ರವಿ ಸ್ನೇಹಿತ, ನಾಯಕಿ ನಟಿ ಧನ್ಯ ಪೂಜಾರಿ, ಛಾಯಾಗ್ರಹಣ ಮಾಡಿದ ಅರುಣ್ ರೈ ಪುತ್ತೂರು, ಚಿತ್ರದ ಹಂಚಿಕೆದಾರ ಬಾಲಕೃಷ್ಣ ಶೆಟ್ಟಿ ಕುಕ್ಕಾಡಿ, ದಯಾನಂದ್ ರೈ ಬೆಟ್ಟಂಪಾಡಿ ಉಪಸ್ಥಿತರಿದ್ದರು.
ನಮ್ಮ ಟ್ರೈ ಮಲ್ಪೊಡು ಪಂಡ ಅವಿಕ್ ಒಂಜಿ ದಮ್ ಬೋಡು ನಂಕ್. ದಾಯೆ ಪಂಡ ಒಂಜಿ ಜಾನರ್ ಒಂಜಿ ಜಾನರ್ ಪಲ್ಟಾ ಓಡಂಡ ನಮಕ್ ಒಂಜಿ ಚೂರು ರಿಸ್ಕ್ ದೆತ್ತೊನೊಡು. ಎಂಗ್ಲ ಈ ರಿಸ್ಕ್ ನೀ ಸಬ್ಜೆಕ್ಟ್ ದೆತ್ತೊಂದ ಇಷ್ಟ ಆತುಂಡು ಇತ್ತಿನ ತೂಯಿನಕ್ಲೆಗ್. ನನ್ನ ಶೋ ಟೈಮ್ ಮಾತೆರೆಗ್ಲ ಇಷ್ಟ ಇಷ್ಟ ಆಪುಂಡು ಅನ್ಪುನ ಒಂಜಿ ಕಾನ್ಫಿಡೆನ್ಸ್ ಉಂಡು. ಅಂಚ ನಿಗಲ ಒಂಜಿ ಪ್ರೀತಿ ಬೋಡು ಕೇಳೋದು. Thank you.
ಮಾತೆರೆಗ್ಲ ನಮಸ್ಕಾರ.
ಧರ್ಮ ದೈವ ಪನ್ಪುನ ಒಂಜಿ ಸಿನಿಮಾ ಮಸ್ತ್ ಸಕ್ಸಸ್ ತಿಕ್ಕು ನಿಕ್ಲೆ. ಅವೆಡ್ದ್ ಬೊಕ್ಕ ಧರ್ಮ ಚಾವಡಿ ಪನ್ಪುನ ಒಂಜಿ ಪ್ರೊಡಕ್ಷನ್ ಶುರು ಮಲ್ಪುನಾಗ, ನಿರ್ದೇಶಕರು ಏರ್ ಮಲ್ಪುನ ಪನ್ನಾಗ ನಮ್ಮ ಒಂಜಿ ಪ್ರೊಡಕ್ಷನ್ ಮಲ್ಪುಗ ಅಂದ್ ಶುರು ಮಲ್ತ. ನೆಟ್ ಧರ್ಮದೇವ ಆರ್ಟಿಸ್ಟ್ ಆದ್ ಮಾತ್ರ ಇತ್ತೆ, ನೆಟ್ ಪ್ರೊಡಕ್ಷನ್ ಎಲ್ಲ ಜವಾಬ್ದಾರಿ ಇತ್ತಂದೆ. ಬಾರಿ ಶೋಕ್ ಹೋಯ್ತು ಸಿನಿಮಾ. ಒಡೆಮಟ್ಟ ಪಂಡಾಗಲೇ ಧರ್ಮ ದೈವದ ಜಾನರ್ ನೋಡಿ ನಿಟ್ಲ ಪಡೆದರೆ ನಿರ್ದೇಶಕ ಧರ್ಮದೈವ ಅಂತ ಪಡೆದಿದ್ದಾರೆ. ಆಕ್ಚುಲಿ ಧರ್ಮ ಚಾವಡಿ, ಓಕೆ, ಒಂದು ಮಿಸ್ಟೇಕ್ ಉಂಟು, ಚೇಂಜ್ ಮಾಡ್ತಾರೆ. ಓಕೆ, ಬಟ್ ಆವೇಟ್ ಉಲ್ಲೇರು, ಆ ಮೂಡ್ ಉಲ್ಲೇರು. ಬಟ್ ಈ ಕತೆ ಧರ್ಮ ಚಾವಡಿ ಪುದರ್ ಇತ್ತಲ್ಲ, ಧರ್ಮ ದೈವದ ಜಾನರ್ ಜಾನರ್ ಉಂಡಾತೆ ಕತೆ ಟೋಟಲ್ ಡಿಫ್ರೆಂಟ್. ಕೆಲವು ಸುಮಾರು ಜನ ಟೀಸರ್ ತೂರಾಗ ಫಸ್ಟ್ ಜನ ಹೇಳಿದ್ದಾರೆ, ಇಂದು ಸಾರಿ ಎಂತ ಮುಂದುವರಿನ ಭಾಗ, ಭಾಗ 2 ಪಂಡದು ಹೇಳಿದ್ದಾರೆ. ಬಟ್ ಭಾಗ 2 ಹತ್ತದ್ದು ಒಂದು ಟೋಟಲ್ ಡಿಫ್ರೆಂಟ್ ಉಂಟು. ಪಂಡ ಮಾತೆಲ್ಲ ಪನ್ಪೆರ್ ಡಿಫ್ರೆಂಟ್ ಡಿಫ್ರೆಂಟ್. ಬಟ್ ಅವು ನಿಕ್ಲ ಥಿಯೇಟರ್ ತೂನ ಗೊತ್ತಾಪುಂಡು. ಐನ ತೂಯಿನ ಪೂರ ಐನ ಪಂತೆ ಪಂಡ ಮಾತೆ ಎಲ್ಲಿದೆ ಎಂಕ್ಲ ಧರ್ಮದೈವ ಭಾಗ 2 ಪಂಡದು. ಪಂಡ ಐಟ್ ಕಾರಣ ಉಂಟು, ಡೈರೆಕ್ಟರ್ ಒಂಜಿ ಆಲ್ಮೋಸ್ಟ್ ಆರ್ಟಿಸ್ಟ್ ಸೇಮ್ ಉಲ್ಲೇರು. ಪಂಡ ಅಕ್ಲ ಆರ್ಟಿಸ್ಟ್ ನಕ್ಲೆ ನಡೆದ ರಮೇಶ್ ರೈ ಕುಪ್ಪಳ್ಳಿ ಧರ್ಮದೇವ ಮಂತನ ಕ್ಯಾರೆಕ್ಟರ್ ಅದಕ್ಕೆ ಲಾಟ್ ಆಫ್ ಡಿಫ್ರೆನ್ಸ್ ಉಂಟು. ಈ ಎಕ್ಸ್ಪೆಕ್ಟ್ ಮಾಡ್ಕೊಂತ ಕ್ಯಾರೆಕ್ಟರ್ ಪಂಡ ಆರೆಗ್ ಸುಮಾರು ಸಿನಿಮಾ ತೂದಿಪ್ಪಮ್ಮ ಆ ಕ್ಯಾರೆಕ್ಟರ್ ಇಂದ ಟೀಚಿ ಬೇತೆ ಡಿಫ್ರೆಂಟ್ ಉಂಟು. Then ನಮ್ಮ ಜುಲೈ ಎಲ್ಲೇ ರಿಲೀಸ್ ಮಾಡ್ತಾರೆ ಪ್ಲಾನ್ ಮಾಡ್ದ. ಆಲ್ಮೋಸ್ಟ್ ಸೌತ್ ಕೇರಳದ 14 ಥಿಯೇಟರ್, ಸಿಂಗಲ್ ಥಿಯೇಟರ್ ಅಲ್ಲ, ನಾಲ್ ಸಿಂಗಲ್ ಥಿಯೇಟರ್, 12 ಮಲ್ಟಿಪ್ಲೆಕ್ಸ್ ರಿಲೀಸ್ ಆಗೋದುಂಡು. ಶೋದ ಲಿಸ್ಟ್ ಇನಿ ಬರೋದುಂಡು. ಮಾತೆಲ್ಲ ಸಪೋರ್ಟ್ ಮಲ್ತದು ದಿನ ಏನಾದ್ರು ಮೀಡಿಯಾ ನಿಕ್ಲೆ ಪ್ರಚಾರ ಕೊರ್ದು ಎಂಕ್ಲೆ ಸಪೋರ್ಟ್ ಮಾಡ್ಕೊಡೋ ಅಂತ ಕೇಳೋದಿಲ್ಲ. ನಮಸ್ಕಾರ.
ನಾನು ಮಸ್ತ್ ಥಿಂಕ್ ಮಾಡಿದೆ, ಬಟ್ ಈ ಸಬ್ಜೆಕ್ಟ್ ನೆಕ್ಸ್ಟ್ ಅವೇ ಜಾನರ್ ಪೋಯ ಪನ್ಪುನ ಒಂಜಿ ಥಿಂಕ್ ಇತ್ತು. ಬಟ್ ಈ ಕಥೆನು ಈ ಫ್ಲೋಟ್ ಮಲ್ತು ನನ್ನ 2 ವರ್ಷ ಕತೆ ಥಿಂಕ್ ಮಲ್ಪರೆ ಸಾಧ್ಯ ಇಜ್ಜಿ. ಒಂಜಿ ಆರ್ಟಿಸ್ಟ್ ಸೇಮ್ ಪಂಡ ನೆಟ್ ಆರ್ಟಿಸ್ಟ್ ಒಂಜಿ 20% ಮಾತ್ರ ಒಂದು ಧರ್ಮದೈವ ಇತ್ತು, 80% ಮಸ್ತ್ ಚೇಂಜ್ ಉಂಟು ಮಸ್ತ್. ಬೊಕ್ಕ ಧರ್ಮದೈವ ಪನ್ಪುನ ಒಂಜಿ ಪುದರ್ ಬ್ರ್ಯಾಂಡ್ ಆದಿತ್ತು ನಮಗೆ. ಪ್ರತಿಯೊರಿಯಗ್ಲ ಬ್ರ್ಯಾಂಡ್ ಧರ್ಮದೈವ ಧರ್ಮದೈವ. ಆಕ್ಚುಲಿ ಎನ್ನ ಫ್ರಾಂಕ್ಲಿ ಪನ್ನೊಡಂಡ ಎನ್ನ ಎನ್ನ ಟೈಟಲ್ ಧರ್ಮ ಇಜ್ಜ, ನಾನು ಖಾಲಿ ಚಾವಡಿ ಇತ್ತೆ 100%. ನಾನು ಒಂದು ಮಸ್ತ್ ಚರ್ಚೆ ಆದ್ರೆ ನಾನು ಚಾವಡಿ ಹಿಡಿದು ಬಿದೈ ಬರ್ತದೆ ಪಂಡ ಅವನಿ ಚಾವಡಿ ಇಪ್ಪಾಡು ಪನ್ಪುನ ಇಪ್ಪಾಡು. ಬಟ್ ನಮ್ಮ ಪ್ರೊಡ್ಯೂಸರ್ನ ಅಂಚ ತೂಪುನ, ಪ್ರೊಡ್ಯೂಸರ್ ಇನ್ ಮಾರ್ಕೆಟ್ ತೂಪೆ. ಧರ್ಮದೈವ ಒಂಜಿ ಹಿಂದೂ ಇತ್ತಿನ ಅವೇ ರೀತಿ ಡಿಪಾರ್ಟ್ಮೆಂಟ್ ಪ್ರೊಡ್ಯೂಸರ್ನ ಒತ್ತಡ ಈ ಧರ್ಮ ಬರಡು ಅತ್ ಅವು ಓಕೆ ಪ್ಲಸ್ ಆತು.
ಸಪೋರ್ಟ್ ಬರಡು.
ದಯಪಂಡ ಧರ್ಮದೈವ ಪಂಡ ಧರ್ಮ ಚಾವಡಿ ಪಂಡ ಮಸ್ತ್ ಕನ್ಫ್ಯೂಸ್ ಆಪಂಡ ಅಂಚನೆ ಒಂದು ಧರ್ಮ ಚಾವಡಿ ಪಂಡ ಇನ್ನು ಮುಂದುವರೆದ ಭಾಗ ಅವು ಬತ್ತು ತೂಯಿನಾಗ್ಲೇ ಗೊತ್ತು ಮುಂದುವರೆದ ಭಾಗ ಅತ್ತು ಅವು ಏನು ಉಂಟು ಆತೆ ಒಂಜಿ ಡಿಫ್ರೆಂಟ್.
ಮಾತೆರೆಗ್ಲಾ ನಮಸ್ತೆ. ಎನ್ನ ಪುದರ್ ಧನ್ಯ ಪೂಜಾರಿ. ನಮ್ಮ ಡೈರೆಕ್ಟರ್ ಸರ್ನ ಸುರೂತ ಚಿತ್ರ ಧರ್ಮದೈವ ಐನ್ ತೂದು ಮಸ್ತ್ ಇಂಪ್ರೆಸ್ ಆದಿತ್ತೆ. ಅಂಚಾದ್ ಇತ್ತೆ ಒಂಜಿ ಡಿಫ್ರೆಂಟ್ ಆದ್ ಧರ್ಮ ಚಾವಡಿ ಮಲ್ತೊಂದುಲ್ಲೆರ್. ಅವು ಜುಲೈ 19 ರಿಲೀಸ್ ಆವೊಂದುಂಡು.
ಒಂಜಿ ಫುಲ್ ಪ್ಯಾಕ್ಡ್ ಮೂವಿ ಪಂಡ divine love story and comedy ಅಂಚಾದ್ ಫುಲ್ ಪ್ಯಾಕ್ಡ್ ಮೂವಿ. ಮಸ್ತ್ ಜನ ಹೊಸ ಕಲಾವಿದೆರ್ ಆ್ಯಕ್ಟ್ ಮಲ್ದೆರ್. ಯಾನ್ಲ ಫಸ್ಟ್ ಟೈಮ್ ಆ್ಯಕ್ಟ್ ಮಲ್ತೊಂದಿಪ್ಪುನಿ. ಅಂಚಾದ್ ನಿಕಲ್ನ ಮಾತ ಸಪೋರ್ಟ್ ಇಂಪಾರ್ಟೆಂಟ್. ದಾಯೆ ಪಂಡ ಫಿಲ್ಮ್ ಇಂಡಸ್ಟ್ರಿ ಬೊಕ ಮೀಡಿಯಾ ಒಂಜಿ ಫ್ಯಾಮಿಲಿ ಇತ್ಲಕ. ಅಂಚಾದ್ ನಿಕಲ್ನ ಒಂಜಿ ಪ್ರೋತ್ಸಾಹ ನಮಕ್ ಮಸ್ತ್ ಇಂಪಾರ್ಟೆಂಟ್. ಅಂಚ ಸಪೋರ್ಟ್.